ವಿವೇಕವನ್ನು ನೀಡಿದ್ದಾನೆ. ನಾಲ್ಕಾಲಿಗಳಂತೆ ಮೃಗಗಳಂತೆ ನಮ್ಮನ್ನು ಜಗದೊಡೆಯವರು ಸೃಷ್ಟಿಸಿಲ್ಲ. ಆದರೆ ಇವತ್ತು ಖೇದಕರವೆಂದು ಹೇಳಬೇಕು, ಅಂತಹ ಮನುಷ್ಯನ ಅಂತಹ ಮನುಷ್ಯನು ಮೃಗಗಳಿಗಿಂತಲೂ ಕೀಳಾಗಿ, ಅತ್ಯಂತ ಕೀಳಾಗಿ ನಡೆಯುವಂತಹ ಒಂದು ಸನ್ನಿವೇಶವನ್ನ, ಒಂದು ಘಟನೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಇದಕ್ಕೆ ಕಾರಣವೇನು ಅಂತ ಹೇಳಿದರೆ ಹೆಚ್ಚುತ್ತಿರುವ ಮದ್ಯಪಾನ, ಧೂಮಪಾನ, ಡ್ರಗ್ಸ್, ಗಾಂಜಾ ಇದರ ಬಳಕೆಯಾಗಿದೆ. ಸಹೋದರರೇ, ಯಾವ ಧರ್ಮವೂ ಇದನ್ನು ಹೇಳ್ತಾ ಇಲ್ಲ. ಇಂತಹ ಅಮಲು ಪದಾರ್ಥಗಳ ಬಳಕೆಯಿಂದ ನಾವು ಸ್ವಂತ ನಾಶವಾಗ್ತಾ ಇದೆ. ವರದಿಗಳ ಪ್ರಕಾರ ಈ ದೇಶದಲ್ಲಿ ಅಕ್ಕಿ ತೆಗೆಯುವರಿಗಿಂತಲೂ ಅಥವಾ ಊಟ ಊಟಕ್ಕೆ ಬೇಕಾಗಿ ಅನ್ನವನ್ನು ಪಡೆಯುವರಿಗಿಂತಲೂ ಹೆಚ್ಚಾಗಿ ಈ ದೇಶದಲ್ಲಿ, ಈ ನಾಡಿನಲ್ಲಿ ಹೆಚ್ಚಿನ ಜನರು ಹಣವನ್ನು ಇಂತಹ ಮದ್ಯಪಾನಕ್ಕೆ ಬೇಕಾಗಿ, ಮದ್ಯ ವ್ಯಸನಿಗಳ ದಾಸರಾಗಲು ಬೇಕಾಗಿ ಅತ್ಯಂತ ಹೆಚ್ಚು ಹಣವನ್ನು ವ್ಯಯಿಸುತ್ತಿದ್ದಾರೆ ಎಂಬ ಖೇದಕರವಾದ ವರದಿಗಳು ನಮ್ಮ ಮುಂದೆ ಬರ್ತಾ ಇದೆ. ಸಹೋದರರೇ, ಇದರಿಂದ ಮನುಷ್ಯ ಮಾತ್ರ ನಾಶ ಆಗ್ತಾ ಇಲ್ಲ, ಈ ಮದ್ಯಪಾನಿ ಮಾತ್ರ ನಾಶ ಆಗ್ತಾ ಇಲ್ಲ, ಅವನ ಕುಟುಂಬ ಛಿದ್ರವಾಗ್ತಾ ಇದೆ, ಸಮಾಜ ಛಿದ್ರವಾಗ್ತಾ ಇದೆ, ಕೊಲೆಗಳು, ಕೊಲ್ಲೆಗಳು, ದರೋಡೆಗಳು ಜಾಸ್ತಿ ಆಗ್ತಾ ಇದೆ. ನಮಗೆ ಗೊತ್ತಿರಬಹುದು, ಒಮ್ಮೆ ನೀವು ಮದ್ಯಪಾನ ಮಾಡಿದರೆ ನಿಮ್ಮ ಸಾವಿರದ ಐನೂರು ಬ್ರೈನ್ ಸಾವಿರ ಸಾವಿರದ ಐನೂರಕ್ಕಿಂತಲೂ ಹೆಚ್ಚು ಬ್ರೈನ್ ಸೆಲ್ಲುಗಳು ನಾಶವಾಗ್ತಾ ಇದೆ. ಅದೇ ರೀತಿ ಮೂವತ್ತಾರು ರೋಗಗಳಿಗೆ ಅದು ಕಾರಣವಾಗ್ತದೆ ಅಂತ ವರದಿಗಳು ಹೇಳ್ತಾ ಇದೆ. ಸಹೋದರರೇ, ನಾವು ಚಿಂತಿಸಬೇಕಾಗಿದೆ. ಇವತ್ತು ರಸ್ತೆ ಅಪಘಾತಗಳು ಹೆಚ್ಚಾಗಲು, ನಮ್ಮ ಕುಟುಂಬದಲ್ಲಿ ಛಿದ್ರತೆ ಉಂಟಾಗಲು, ವಿಚ್ಛೇದನಗಳು ಹೆಚ್ಚಾಗಲು, ಅದೇ ರೀತಿ ಕೊಲೆಗಳು, ದರೋಡೆಗಳು, ದಗಲ್ಬಾಜಿತನಗಳು, ಲೂಟಿಗಳು ಹೆಚ್ಚಾಗಲು ಕಾರಣ ನಾವು ಮಾಡುತ್ತಿರುವಂತಹ ಧೂಮಪಾನ ಕಾರಣವಾಗಿದೆ. ಅದನ್ನು ನಾವು ಬಹಿಷ್ಕರಿಸಬೇಕು. ಅದು ಈ ದೇಶದ ಅವಶ್ಯಕತೆಯಾಗಿದೆ, ಈ ನಾಡಿನ ಅವಶ್ಯಕತೆಯಾಗಿದೆ, ಈ ಊರಿನ ಅವಶ್ಯಕತೆಯಾಗಿದೆ. ಯಾವ ಧರ್ಮವೂ ಮದ್ಯಪಾನವನ್ನು ಪ್ರೋತ್ಸಾಹಿಸುತ್ತಿಲ್ಲ, ಯಾವ ಧರ್ಮವೂ ಮದ್ಯಪಾನವನ್ನು ಪ್ರೋತ್ಸಾಹನ ನೀಡುವುದಿಲ್ಲ. ಎಲ್ಲ ಧರ್ಮವೂ ಅದರಿಂದ ದೂರವಿರಿ ಅಂತ ಹೇಳ್ತಾ ಇದೆ. ಪ್ರಾಣ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಲಾ ತಶ್ರಬಿಲ್ ಖಮ್ರ ಫಇನ್ನಹಾ ಮಿಫ್ತಾಹು ಕುಲ್ಲಿ ಶರ್ರಿನ್. ನೋಡಿ, ಸಾವಿರದ ನಾನ್ನೂರು ವರ್ಷಗಳ ಮುಂದೆ ಜಗತ್ತಿಗೆ ಕಾರುಣ್ಯವಾಗಿ ಅಲ್ಲಾಹನು ಕಳುಹಿಸಿಕೊಟ್ಟಂತಹ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತು, ಲಾ ತಶ್ರಬಿಲ್ ಖಮ್ರ, ನೋ ಡ್ರಿಂಕಿಂಗ್, ನೀವು ಮದ್ಯಪಾನ ಮಾಡಬಾರದು, ನೀವು ಧೂಮಪಾನದ ವ್ಯಸನಿಗಳಾಗಬಾರದು. ಡ್ರಗ್ಸ್, ಕಂಜಾಬು, ಬ್ರೈನ್ ಶುಗರ್ ಯಾವ ಹೆಸರಿಂದ ನೀವು ಕರೆದರು ಅಂತಹ ನೀಚ ಅಮಲು ಪದಾರ್ಥಗಳ ದಾಸಿಗಳು ನೀವಾಗಬಾರದು. ಯಾಕೆಂದರೆ ಫಇನ್ನಹಾ ಮಿಫ್ತಾಹು ಕುಲ್ಲಿ ಶರ್ರಿನ್, ಎಲ್ಲ ತಪ್ಪುಗಳ ಕೀಲಿಕೈಯಾಗಿದೆ ಅದು. ಅದರಿಂದ ರಸ್ತೆ ಅಪಘಾತಗಳಾಗ್ತಾ ಇದೆ, ಅದರಿಂದ ಕುಟುಂಬದಲ್ಲಿ ಛಿದ್ರತೆಗಳಾಗ್ತಾ ಇದೆ, ಅದರಿಂದ ಕೊಲೆಗಳು ಆಗ್ತಾ ಇದೆ, ಅದರಿಂದ.
ಇನ್ನಿತರಹ ದುಷ್ಕೃತ್ಯಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದ ನಾವು ಇಂತಹ ಕುಕೃತ್ಯಗಳಿಂದ ದೂರವಾಗ ದೂರವಾಗಬೇಕಾಗಿದೆ. ಪ್ರೀತಿಯ ಸಹೋದರರೇ, ಕಳೆದ ಕೆಲವು ವರ್ಷಗಳ ಹಿಂದೆ ನಮ್ಮ ಪಕ್ಕದ ಕೇರಳದಲ್ಲಿ ನಡೆದಂತಹ ಒಂದು ಘಟನೆ ನಾನು ಹೇಳ್ತಾ ಇದ್ದೇನೆ. ನಮ್ಮ ಪಕ್ಕದ ಕೇರಳದಲ್ಲಿ ಒಬ್ಬ ಹೋಟೆಲ್ನ ಕೆಲಸಗಾರ, ಹೋಟೆಲ್ನಲ್ಲಿದ್ದ ಒಬ್ಬ ಕೆಲಸಗಾರ ಆ ಹೋಟೆಲ್ನ ಯಜಮಾನನನ್ನು, ಆ ಹೋಟೆಲ್ನ ಧನಿಕನನ್ನು ಒಂದು ರೂಮಿನಲ್ಲಿ ಕೂಡಿ ಹಾಕಿ ಪ್ಲೇಟ್ ತೊಳೆಯುತ್ತಿದ್ದಂತಹ ಆ ಹೋಟೆಲ್ನ ಕೆಲಸಗಾರ ದಾರುಣವಾಗಿ ಕೊಲ್ಲುತ್ತಾನೆ. ಪೊಲೀಸ್ ಅಧಿಕಾರಿಗಳು ಅನ್ವೇಷಣೆ ಮಾಡಿದಾಗ ಗೊತ್ತು ಗೊತ್ತಾಗುತ್ತದೆ ಅವನು ಯಾವಾಗಲೂ ಮದ್ಯಪಾನದ, ಅಮಲು ಪದಾರ್ಥದ, ಧೂಮಪಾನದ, ಗಾಂಜಾದ ವ್ಯಸನಿಯಾಗಿದ್ದ. ಹಾಗೆ ಆ ಧನಿಕನನ್ನು, ಯಜಮಾನನ್ನು, ಬೋಸನನ್ನು ರೂಮಿನಲ್ಲಿ ಕೂಡಿ ಹಾಕಿ ಅವನ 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 ಬ್ರೈನ್ಗಳು, ಅವನ ಮಂಡಲಗಳು, ನರಮಂಡಲಗಳು ನಿಷ್ಕ್ರಿಯವಾಗಿ ಅವನು ಹೇಗೆ ಕೊಳ್ಳುತ್ತಾನೆ ಎಂದರೆ, ನಾವು ಮರವನ್ನು ತುಂಡಲು ಉಪಯೋಗಿಸುವ ಮೆಷಿನ್ ಇದೆಯಲ್ಲವಾ, ಆ ಮರವನ್ನು ತುಂಡು ಮಾಡುವ ಮೆಷಿನ್ನಲ್ಲಿ ಸ್ವಂತ ಯಜಮಾನನ ಕೈಕಾಲುಗಳನ್ನು ತುಂಡು ಮಾಡಿ ಕೋಲಿಯಲ್ಲಿ ಹಾಕಿ ಎಸೆಯುತ್ತಾನೆ. ಪ್ರೀತಿಯ ಸಹೋದರೇ, ಇಂತಹ ಅಮಲು ಪದಾರ್ಥಗಳಿಂದ ಮನಸ್ಸಿನ ಮನುಷ್ಯನ ಮಸ್ತಿಷ್ಕ, ಮನುಷ್ಯನ ಬುದ್ಧಿ ಅದು ಅದು ನಿಷ್ಕ್ರಿಯವಾಗುತ್ತದೆ. ಆದ್ದರಿಂದ ಇಂತಹ ಕುಕೃತ್ಯಗಳಿಂದ ನಾವು ದೂರ ದೂರವಾಗಬೇಕಾಗಿದೆ. ಅಮೆರಿಕದ ಹಿಂದಿನ ಅಧ್ಯಕ್ಷರಾಗಿದ್ದಂತಹ ಬರಾಕ್ ಹುಸೇನ್ ಒಬಾಮಾ ಅಮೆರಿಕದಲ್ಲಿ ಒಂದು ಘಟನೆ ನಡೆಯುತ್ತದೆ. ಅಲ್ಲಿ ಒಬ್ಬ ವಿದ್ಯಾರ್ಥಿ ಸ್ವಂತ ತಾಯಿಯನ್ನು, ಸ್ವಂತ ಅಧ್ಯಾಪಕರನ್ನು ಗುಂಡೇಟಿಗೆ ಕೊಲ್ಲುತ್ತಾನೆ. ಇದಕ್ಕೆ ಏನು ಕಾರಣ ಅಂತ ಹುಡುಕಿದಾಗ ಇಂತಹ ಅಮಲು ಪದಾರ್ಥಗಳಾಗಿತ್ತು. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದಂತಹ ಬರಾಕ್ ಹುಸೇನ್ ಒಬಾಮಾ ಕೇಳ್ತಾರೆ, Who will protect our youth? ಯಾರಾಗಿದ್ದಾರೆ ನಮ್ಮ ಈ ಯುವ ಸಮಾಜವನ್ನು ಸಂರಕ್ಷಿಸುವುದು? ಪ್ರೀತಿಯ ಸಹೋದರರೇ, ಆದುದರಿಂದ ಆದುದರಿಂದ ಇಂತಹ ಮದ್ಯಪಾನದಿಂದ ನಾವು ದೂರವಾಗಬೇಕಾಗಿದೆ. ಪ್ರೀತಿಯ ಸಹೋದರರೇ, ನಾವು ಝೀಲ್ ಫೌಂಡೇಶನ್ ಇಂತಹ ಒಂದು ಅತ್ಯುತ್ತಮವಾದ, ಈ ಸಮಾಜಕ್ಕೆ ಬೇಕಾಗಿದ್ದಂತಹ, ಈ ನಾಡಿಗೆ ಅತ್ಯಂತ ಉಪಕಾರಿಯಾಗಬೇಕಾಗಿದ್ದಂತಹ ಒಂದು ಮಹತ್ತರವಾದ ಸ್ಲೋಗನ್ನೊಂದಿಗೆ, ಒಂದು ಮಹತ್ತರವಾದ ಘೋಷಣೆಯೊಂದಿಗೆ ಇಂತಹ ಒಂದು ಜನಜಾಗೃತಿಯ ಸಭೆಯನ್ನು ನಾವು ಆಯೋಜಿಸುವಾಗ ನಮಗೊಂದು ಉದ್ದೇಶವಿದೆ. ಯಾರಾದರೂ, ಅದು ಹಿಂದುವಾಗಿರಲಿ, ಮುಸಲ್ಮಾನಾಗಿರಲಿ, ಕ್ರೈಸ್ತನಾಗಿರಲಿ, ಧರ್ಮವಿರುವವನಾಗಿರಲಿ, ಧರ್ಮ ಇಲ್ಲದವನಾಗಿರಲಿ, ಯಾರಾದರೂ ಒಬ್ಬ ಇಂತಹ ಅಮಲು ಪದಾರ್ಥಗಳಿಂದ ದೂರವಾದರೆ ಅದು ನಮಗೆ, ನಮ್ಮ ಈ ನಮ್ಮ ಈ ರಾಣಿಗೆ ಇಂತಹ ಒಂದು ಜನಜಾಗೃತಿ ಸಭೆಯಿಂದ ಉಂಟಾಗುವ ಒಂದು ಒಳ್ಳೆಯ ಸಂಕಲ್ಪವಾಗಿರುತ್ತದೆ. ಪ್ರೀತಿಯ ಸಹೋದರರೇ, ನಾನು ನನ್ನ ಭಾಷಣವನ್ನು ನಿಲ್ಲಿಸ್ತಾ ಇದ್ದೇನೆ. ನೀವೆಲ್ಲರೂ ನನ್ನ ಭಾಷಣವನ್ನು